ಬಾರಿ ಗೆಳತಿ ಕುಳ್ಳಿರು ಕುಳ್ಳಿರು ಬಾ ಬಾ ಗೆಳತಿ ಬಾ ಬಾ ಕುಳ್ಳಿರು ಕುಳ್ಳಿರು ಬಾ ಕುಳ್ಳಿರು ಬಾ ಕುಳ್ಳಿರು ಗೆಳತಿ ಇತ್ತ ಗಾರಿಯೇ ಅರುಗು ಮತ್ತ ಬಂದ ಕಾರ್ಯ ಅರುಗು ಮತ್ತ ಗೆಳತಿ ಇತ್ತ. ಮೀರಿದ ಸೊಬಗಿನ ನೀರೆ ನಿನ್ನನು ಕಂಡು, ಮೀರಿದ ಸೊಬಗಿನ ನೀರೇ, ಸೊಬಗಿನ ನೀರೇ, ಸೊಬಗಿನ ನೀರೇ, ನಿನ್ನನ್ನು ಕಂಡು ಭೂರಿ ದೋಷವನಾತಿರು, ನಿನ್ನನ್ನು ಕಂಡು ಭೂರಿ ದೋಷವನಾತಿರು ಬಾರಿ ಗೆಳತಿ. ಮೀರಿದ ಸೊಬಗಿನ ನೀರೇ ನಿನ್ನನ್ನು ಕಂಡು ಭೂರಿ ದೋಷವನಾತಿರೋ ಇಲ್ಲೇನು ಭೂರಿ ದೋಷವನಾತಿರೋ ಬಾರಿಗ ಗೆಳತಿಯತ್ತ ಕುಳ್ಳಿರು ಕುಳ್ಳಿರು ಬಂದ ಕಾರ್ಯ ಅರುಹು ಮತ್ತ.
ಭಾಗೀರಥಿ, ಭಾಗೀರಥಿ, ನನ್ನ ಭಾಗೀರಥಿ.
ಹೌದಮ್ಮ, ನಾನೇ. ನಿಜ.
ಅಂದು ನೋಡಿದವಳು ಇಂದು ಇಷ್ಟು ಎತ್ತರಕ್ಕೆ ಬೆಳೆದಿದ್ದೀಯಾ.
ಹೌದಮ್ಮ, ನಿಜ.
ಅಂದು ನೋಡುವಾಗ ಇಷ್ಟು ಸಣ್ಣಗಿದ್ದವಳು ನೀನು.
ಸಣ್ಣವಳು.
ಲಂಗದಾವಣಿ ಹಾಕಿಕೊಂಡು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡುತ್ತಿದ್ದವಳು ಆ ಸೀಮಂತದ ಕಾರ್ಯಕ್ರಮದಲ್ಲಿ.
ಹ್ಮ್. ಹೌದಮ್ಮ,
ಇವತ್ತು ನೋಡಿದ್ರೆ ನನ್ನ ಎದೆ ಎತ್ತರಕ್ಕೆ ಬೆಳೆದು ನಿಂತವಳಿದ್ದೀಯ.
ನಿಜ.
ಎಷ್ಟು ಆನಂದವಾಗುತ್ತದೆ, ಎಷ್ಟು ಸಂತೋಷವಾಗುತ್ತದೆ.
ಹಾ. ಹ್ಮ್.
ಅಬ್ಬಬ್ಬಬ್ಬಾ, ಅದಕ್ಕೆ ಬಲ್ಲವರು ಹೇಳಿದ್ದು, ಬಂದು ಹೋಗದಿದ್ರೆ ಬಂಧುತ್ವ ಕೆಡುತ್ತದೆ, ಬಳಸದೇ ಇದ್ರೆ ಬಾವಿ ನೀರು ಕೆಡುತ್ತದೆ ಎನ್ನುವ ಹಾಗೆ.
ಏನಮ್ಮ? ಹೇಗೆ? ನಿಜ, ಸತ್ಯ. ಹ್ಮ್.
ನೀನು ಆವಾಗ ಆವಾಗ ಬಂದು ಹೋಗುತ್ತಿದ್ರೆ ನನಗೆ ನಿನ್ನ ಪರಿಚಯ ಆಗುತ್ತಿತ್ತ ಇರ್ಲ ಇಲ್ವಾ?
ಹ್ಮ್. ಹೌದು, ನಿಜ.
ಪರಿಚಯ ಆಗುತ್ತಿತ್ತು. ನೀನು ಬಂದು ಹೋಗದೇ ಇದ್ದುದರಿಂದ ನಿನ್ನ ಪರಿಚಯ ಮರೆತು ಹೋಯಿತು ನೋಡು.
ಹ್ಮ್. ಹೌದು.
ಅಯ್ಯೋ, ನನ್ನ ಬುದ್ಧಿಗಿಷ್ಟು.
ಹಾ.
ಏನೇ ಇರಲಿ, ಬಂದಿದೆಯಲ್ಲ, ಬಾ ಕುಳ್ಳಿರು.
ಏನಮ್ಮ?
ನೀ ಕುಳ್ಳಿರು, ಕುಳಿತುಕೊಳ್ಬೇಕು.
ಕುಳಿತುಕೊಂಡೆ.
ಯಾಕೆ ಅಷ್ಟು ದೂರದಿಂದ ಬಂದಿದ್ಯಾ, ಎಷ್ಟು ಆಯಾಸಗೊಂಡಿದ್ಯಾ.
ಹಾ. ಹೌದು. ಮತ್ತೆ?
ನಿನ್ನನ್ನು ನಾನು ನಿಂತೇ ಮಾತಾಡಿಸ್ತಾ ಇದ್ದೇನೆ.
ಹಾ.
ಸಾವರಿಸಿಕೊಳ್ಳು, ಸಾವರಿಸಿಕೊಳ್ಳು, ಸಾವರಿಸಿಕೊಳ್ಳು ಅಂತ ಹೇಳಿ.
ಆದಿತಮ್ಮ. ಅಬ್ಬೋ, ಏನು ಸಾವರಿಸಿಕೊಳ್ಳು. ಹಾ, ಆದಿತಮ್ಮ.
ಹೌದು, ಹಾಗೆ ಅಮ್ಮ ಭಾಗೀರಥಿ, ಹೇಗೂ ಬಂದಿದ್ದೀಯಲ್ಲ, ನೀ ಒಂದು ದಿವಸ ಅಲ್ಲ, ಒಂದು ತಿಂಗಳಲ್ಲ, ವರ್ಷ ವರ್ಷ ಪೂರ್ತಿ ಇಲ್ಲಿಯೇ ಕುಳಿತುಕೊಳ್ಬೇಕು.
ಹ್ಮ್. ಏನಮ್ಮ? ನಿಜ. ಹಾ. ಮತ್ತೆ ಇಲ್ಲೇ ಕುಳಿತುಕೊಳ್ಬೇಕಾ?
ನೀ ಹೋಗ್ಲಿಕ್ಕಿಲ್ಲ. ಅಯ್ಯೋ,
ಪ್ರಶಾಂತಿಗೆ ಇಲ್ಲೇ ಮಾಡು.
ವರ್ಷ ಪೂರ್ತಿ ಇಲ್ಲೇ ಕುಳಿತುಕೋ ಅಂತ ಹೇಳಿದ್ದು ನಾನು.
ಓ ಹಾಗೆ.
ಅಯ್ಯೋ, ನಿನಗೆ ಕುಡಿಯುವುದಕ್ಕೆ ಏನು ಕೊಡ್ಲಿಲ್ಲ ನಾನು, ಉಣ್ಣುವುದಕ್ಕೆ ಇನ್ನು ಹೊತ್ತಾಗ್ಲಿಲ್ಲ.
ಹಾ.
ಈಗ ಕುಡಿಯುವುದಕ್ಕೆ ಏನು ಬೇಕು ನಿನಗೆ?
ಹೌದು.
ಬಿಸಿ ಆದೀತಾ?
ಬಿಸಿ ಬೇಡ ತಾಯಿ.
ಬಿಸಿ ಬೇಡವಾ?
ಹ್ಮ್.
ಈ ಇಷ್ಟು ಈ ಸೆಕೆಗೆ ಆಗ್ಲಿಕ್ಕಿಲ್ಲ ಈ ಬಿಸಿ.
ಸೆಕೆಗೆ ಆಗುವುದಿಲ್ಲ. ಹ್ಮ್.
ಹಾಗಾದ್ರೆ ತಂಪಾದೀತಾ?
ತಂಪು ಕೂಡ ಬೇಡ ತಾಯಿ.
ತಂಪಾದ್ರೆ, ಹೆಚ್ಚು ತಂಪಾದ್ರೆ ಶೀತ ಆಗುತ್ತದೆ, ಈ ಕಡೆ ಸ್ವರವು ಹೋಗುತ್ತದೆ.
ಓ ಹ್ಮ್. ಸತ್ಯ.
ಆ ಕಡೆ ಬಿಸಿಯೂ ಬೇಡ, ಈ ಕಡೆ ತಂಪು ಬೇಡ.
ಬೇಡ.
ಹಾಗಾದ್ರೆ ಮದ್ಯ ಆದೀತಾ?
ಮದ್ಯ ಆದೀತಮ್ಮ.
ಹಾ, ಅದಾದೀತಲ್ಲ, ಆಯ್ತು, ಹೋಗಿ ತರ್ತೇನೆ.
ಇಲ್ಲಮ್ಮ.
ಹ ಯಾವುದು?
ಯಾವುದು?
ಆ ಕಡೆ ತಂಪು ಅಲ್ಲ, ಈ ಕಡೆ ಬಿಸಿಯೂ ಅಲ್ಲ, ಸಮಶೀತೋಷ್ಣವಾದಂತಹ ಪಾನಕವನ್ನು ನಿನಗೆ ಕೊಡ್ತೇನೆ.
ಆ ಅದೇ.
ನೀ ಬಂದಿದ್ಯಲ್ಲ, ಇವತ್ತು ನಿನಗೆ ಗಸಗಸೆ ಪಾಯಸವನ್ನು ನಾನು ಮಾಡುವಳಿದ್ದೇನೆ.
ಹೌದು. ಓಹೋ.
ನಿನಗೆ ಇಷ್ಟವಾದಂತಹ ಏನದು ಹೋಳಿಗೆಯೋ ಅದು ನಾನು ಬಡಿಸುವಳಿದ್ದೇನೆ.
ಹೌದು. ಹ್ಮ್.
ಆಯ್ತು, ನೀ ಕುಳಿತುಕೊಳ್ಬೇಕು, ಹೋಗ್ಲಿಕ್ಕಿಲ್ಲ.
ಹಾ ಹಾ.
ಆದ್ರೆ ನೀನು ಏನು ಅವಸರದವರ?
ಅಮ್ಮ, ನೀವು ಹತ್ತು ದಿವಸ ಇಪ್ಪತ್ತು ದಿವಸ ಅಂತ ಹೇಳ್ತಿರಲ್ಲ, ಆದ್ರೆ ಒಂದು ವಿಷಯ ತಾಯಿ.
ಹ್ಮ್, ಏನು?
ಅಮ್ಮ,
ದೇವನಿತೀಗ ಚಕ್ರವ ಪೂಜಿಸಲೀಗ ಭಾವಿಸಿರವ ನಿನ್ನೋಣವ ಅಮ್ಮ.
ದೇವನಿತ್ತಿಗೆ ಚಕ್ರವ ಪೂಜಿಸಲೀಗ ಭಾವಿಸಿರುವ ನಿನ್ನವ, ಪೂಜಿಸಲೀಗ ಭಾವಿಸಿರುವ ನಿನ್ನವ. ಭಾವಗಿ ನಿನ್ನಳು ಕೇಳಿತಿರುವರಿಲ್ಲ, ಭಾವಗಿ
ಏನಮ್ಮ?
ಭಾವಗಿ ನಿನ್ನಳು ಕೇಳಿತಿರುವರಿಲ್ಲ, ಕಳುಗಲಿಗೆ ಬಂದೇನು ಇನ್ನೇನು, ಕಳುಗಲಿಗೆ ಬಂದೇನು.
ಹೌದಮ್ಮ.
ಭಾವಗಿ ನಿನ್ನಳು ಕೇಳಿತಿರುವರಿಲ್ಲ, ಕಳುಗಲಿಗೆ ಬಂದೇನು. ದೇವರಿ ಚಕ್ರವ ಪೂಜಿಸಲೀಗೆ ಭಾವಿಸಿರುವ ನಿನ್ನವ ಅಮ್ಮ.
ಭಾಗೀರಥಿ, ಕುಳಿತುಕೋ ಕುಳಿತುಕೋ.
ಅಮ್ಮ, ಅಷ್ಟು ಸಮಯ ಇಲ್ಲ ತಾಯಿ.
ಏನು? ಹಾ ಹ್ಮ್ ಹಾ ಹ್ಮ್ ಹ್ಮ್ ಹಾ
ಅಮ್ಮ, ಇಲ್ಲಿಗೆ ಬನ್ನಿ. ನೀವು ಹೇಳಿದಂತೆ ಹತ್ತು ದಿವಸವೋ ಇಪ್ಪತ್ತು ದಿವಸವೋ ಒಂದು ಐವತ್ತು ದಿವಸ ಇರ್ಬೇಕೆಂಬ ನನಗೆ ಆಸೆ ಉಂಟು.
ಮತ್ತೆ ಯಾರು ನಿನ್ನನ್ನು ಕಟ್ಟಿ ಹಾಕಿದ್ದಾರಲ್ಲಿ?
ಅಮ್ಮ, ಅಮ್ಮ ಹೇಳಿದ್ರು ನೀನು ಬೇಗ ಹೋಗಿ ಅಕ್ಕನನ್ನು ವಿಚಾರಿಸಿಕೊಂಡು ಬರ್ಬೇಕೆಂಬುದಾಗಿ ಹೇಳಿದ್ರು.
ಹ ಹ್ಮ್ ಹಾ ಅಮ್ಮ ಹೇಳಿದ್ದು ಅಂದ್ರೆ ನನ್ನ ತಂಗಿ ವಿಚಾರಿಸಿಕೊಳ್ಳಿಕ್ಕೆ ಬಂದದ್ದು ನೀನು.
ಹೌದು, ನಿಮ್ಮ ತಂಗಿ. ಹೌದಮ್ಮ, ಓಡೋಡಿಕೊಂಡು ಬಂದಿದ್ದೇನೆ.
ಆಯ್ತು ಆಯ್ತಲ್ಲ, ವಿಚಾರಣೆ ಆಯ್ತಲ್ಲ. ಹ
ಬಂದು ನಿಂತದ ಆ ಸೇತುವೆ ಬಳಿ.
ಬಂದು ನಿಂತದ್ದು ಸೇತುವೆ ಬಳಿ.
ಹೌದಮ್ಮ, ಅಲ್ಲಿ ಕಾಣುತ್ತಾ ಉಂಟಲ್ಲ,
ಯಾವ ಸೇತುವೆ? ಅದೇನು ಅಲ್ಲಿಂದ ಓಡುವುದಕ್ಕೆ ಪ್ರಾರಂಭಿಸಿದವಳು ಅಲ್ಲಿ ಏನು ಹೋಗಿ ನಿಂತದ್ದು?
ಕಾರಣ ಉಂಟಮ್ಮ.
ಹಾ ಹ್ಮ್
ಅಲ್ಲಿ ಶಬ್ದ ಕೇಳುತ್ತ ಅದಕ್ಕೆ ನಿಂತೆ ನಾನು.
ಸೇತುವೆ ಬಳಿ ಶಬ್ದ ಏನು ಕೇಳುತ್ತದೆ?
ನೀರಿನ ಶಬ್ದ.
ನೀರು ಹರಿಯುವಂತಹ ಶಬ್ದ, ಅದಕ್ಕೆ ನಿಂತದ್ದ.
ಹೌದು ತಾನೆ? ಹೌದು.
ನೀ ಇಷ್ಟೊಳಗೆ ಕೇಳಿದ್ದೇ ಇಲ್ವಂತ ಶಬ್ದ.
ಕೇಳಿಲ್ಲ, ಅಷ್ಟು ಜೋರಾದಂತಹ ಶಬ್ದ ಕೇಳಿಲ್ಲ, ಅದಕ್ಕೆ ಅಲ್ಲೇ ನಿಂತದ್ದು.
ಹ್ಮ್ ಹಾ ಹ್ಮ್ ಏನು?
ಅಮ್ಮ, ನೀರಿನ ಶಬ್ದ ಆಯ್ತು ಎಂಬುದಾಗಿ ಸ್ವಲ್ಪ ಮುಂದೆ ಹೋದಂತಹ ಸಂದರ್ಭದಲ್ಲಿ
ಹ್ಮ್ ಹಾ ಹಾ ಎಂತದ್ದು?
ಕರ ತಟ್ಟಿದ ಶಬ್ದ.
ಓಹೋ ಹೋ, ಪ್ರೇತ ಬಾಧೆ ಇರ್ಬೇಕಲ್ಲಿ ಸೇತುವೆ ಬಳಿ.
ಅಮ್ಮ ಗೊತ್ತಿಲ್ಲ, ಹಾಗಿರ್ಬೋದೆಂಬುದಾಗಿ ಸ್ವಲ್ಪ ಇಣು ಇಣುಕಲಿಕ್ಕೆ ಹೋದೆ.
ಮತ್ತೆ ಯಾರು ಹಾಗೆಲ್ಲ ಶಬ್ದವನ್ನು ಮಾಡ್ತಾರೆ? ಹಾ
ಅಲ್ಲಿ ಏನು ಕಾಣ್ತೇ ಇರ್ಲಿಲ್ಲ.
ಹಾ ಹ್ಮ್ ಹ್ಮ್
ಅದಕ್ಕಾಗಿ ಏನೇ ಇರ್ಲಿ ನನಗೆ ಯಾಕೆ ಎಂಬುದಾಗಿ ಮತ್ತೆ ಮುಂದೆ ಬಂದೆ.
ಹಾ
ಮುಂದೆ ಬರುವಂತಹ ಸಂದರ್ಭದಲ್ಲಿ ಏ ಬಾಗಿ,
ಹಾ ಓ, ಕಣ್ಸನ್ನೆ ಮಾಡಿದ್ದು, ನಿನ್ನ ಹೆಸರು
ಹೀಗೆ ಕರೆದದ್ದು. ಹೌದಮ್ಮ,
ದಾದವು
ಕರೆದದ್ದು.
ನಿಜ ತಾಯಿ.
ಈ ಬಾಗಿ ಅಂತ ಕರಿಬೇಕಿದ್ರೆ ನಿನ್ನ ಪರಿಚಯದವರು, ಅದರಲ್ಲಿಯೂ ನಿನ್ನ
ಹ,
ಹಾ ತಮ್ಮನೊಟ್ಟಿಗುಲ್ಲೆ
ಆಪ್ತರಿರ್ಬೇಕು.
ನನಗೆ ಕೋಪ ಬಂತು.
ಹ್ಮ್,
ಹತ್ತಿರಕ್ಕೆ ಹೋಗಿ ನೋಡಿದ್ರೆ ಪರಿಚಯ ಉಂಟಮ್ಮ.
ನಿಂಗೆ ಪರಿಚಯ ಉಂಟಾ?
ನಾನು ಗೊತ್ತು.
ಮತ್ತೆ ಹ, ಹೌದು.
ಮತ್ತೆ ನಾ ಹೇಳಿಲ್ವಾ, ಪರಿಚಯ ಇಲ್ಲದವರೆಲ್ಲ ಬಾಗಿ ಅಂತ ಕರೀತಾರ? ಹೆಸರು ಕೂಗಿ ಕರೆಯುವುದಿಲ್ವಾ?
ಹ್ಮ್, ಹೌದು.
ಓ ಹೆಂಗಸೇ ಅಂತ ಕರೀತಾರೆ. ನಿನ್ನ ಹಾಗೇನು ಕರೆದದ್ದಲ್ಲ, ನಿನ್ನ ಹೆಸರು ಹೇಳಿ ಕರೆದದ್ದು, ನಿನ್ನ ಪರಿಚಯದವರು.
ಆಹಾ, ಹೆಸರು ಹೇಳಿ ಕರೆದದ್ದು ಯಾರೆಂಬುದಾಗಿ ನೋಡಿದ್ರೆ
ಹ್ಮ್,
ತಮ್ಮಯ್ಯನ ಪೋಪುಂಡಲ್ಲ
ಭಾರಿ ಮನುಷ್ಯ ತಾಯಿ.
ಹೌದಾ?
ಅಲ್ಲಿಗೆ ಪೋತಾಂಡು.
ಹೌದು, ನನಗೆ ಪರಿಚಯ ಉಂಟು.
ಹಾ ಹಾ. ಹ್ಮ್ ಹ್ಮ್
ನನಗೆ ಪರಿಚಯ ಬೇಡಿ, ಇಲ್ಲಿರುವಂತಹ ಎಲ್ಲ ಪ್ರಜೆಗಳಿಗೂ ಪರಿಚಯ ಉಂಟು.
ಎಲ್ಲರಿಗೂ ಪರಿಚಯ ಉಂಟಾ?
ಹೌದಮ್ಮ,
ಹೌದಾ? ಯಾರಪ್ಪ ಅಷ್ಟು ದೊಡ್ಡ ವ್ಯಕ್ತಿ ಅದು?
ದೊಡ್ಡ ವ್ಯಕ್ತಿ, ನಿಮಗೆ ಪರಿಚಯ ಉಂಟಮ್ಮ.
ಹ, ನನಗೂ ಪರಿಚಯ ಉಂಟು.
ಹ್ಮ್,
ನಿನ್ನನ್ನು ಕಣ್ಸನ್ನೆ ಮಾಡಿ, ಕೈ ಸನ್ನೆ ಮಾಡಿ, ಬಾಯಿ ಸನ್ನೆ ಮಾಡಿ, ಹೆಸರು ಕೂಗಿ ಕರೆದಂತಹ ವ್ಯಕ್ತಿಯ ಪರಿಚಯ ನನಗುಂಟ?
ಹೌದಮ್ಮ.
ಯಾರವರು?
ಯಾರು ಅಲ್ಲ, ನಿಮ್ಮ ಗಂಡಮ್ಮ.
ಮತ್ತೆ ಮರ್ಯಾದೆ ಕೆಟ್ಟವಳೆ, ಇಲ್ಲಿ ಬಾ. ಇಷ್ಟು ದೊಡ್ಡ ಕಥೆಯನ್ನು ಹೇಳಿದ್ರು, ಕಡೆಗೆ ಹೇಳಿದ್ರು ನಿಮ್ಮ ಗಂಡ ಎನ್ನುವ ಹಾಗೆ.
ಹೌದಮ್ಮ,
ನನ್ನ ಗಂಡನೇನು ಅಷ್ಟು ತಾತ್ಸಾರವ ನಿನಗೆ? ನಿನ್ನ ಹೆಸರನ್ನು ಕೂಗಿ ನಿನಗೆ ಕೈ ಸನ್ನೆ ಮಾಡುವಷ್ಟು ಸಣ್ಣವರವರು ಅಲ್ಲ.
ಅದು ಅವರಿಗೆ ಹೆಸರು ಗೊತ್ತಿರೋದೇ ಕರೆದದ್ದು.
ಕೈ ಸನ್ನೆ ಮಾಡಿ ಬಾಯಿ ಸನ್ನೆ ಮಾಡಿ ಕರೀಲಿಕ್ಕೆ ಅವರಿಗೆ ಏನು ಹುಚ್ಚು ಹಿಡಿದಿದ್ಯಾ?
ಅದು ಪ್ರೀತಿಯಿಂದ, ಮಮತೆಯಿಂದ.
ಎಂತ ಪ್ರೀತಿ ನಿನ್ನ ಮೇಲೆ?
ಹಾಗೆಲ್ಲ ಒಂದು ತಂಗಿಯ ಹಾಗೆಲ್ಲ ಒಂದು ತಂಗಿಯ ಪ್ರೀತಿಯ ಅಥವಾ ಮಗಳ ಪ್ರೀತಿಯ ಹಾಗೆ
ಎಂತದ್ದು ಪ್ರೀತಿ? ನಾನು ನಾನಿರುವಾಗ ನಿನ್ನ ಮೇಲೆ, ನಾನಿರುವಾಗ ನಿನ್ನ ಮೇಲೆ ನೀವು ಮತ್ತೆ ಒಮ್ಮೆಲೆ ಪ್ರೀತಿ ಅಂತ ಹೇಳಿದ್ರೆ ಮತ್ತೆ ನಾ ಏನು ತಿಳ್ಕೊಳ್ಬೇಕು?
ನೀವು ಅರ್ಥ ಮಾಡ್ಕೊಳ್ಬೇಕು. ನಿಮ್ಮ ಗಂಡ ಹೇಗೆ ಅಂತ ನಿಮಗೆ ಗೊತ್ತಿಲ್ವಾ ಅಮ್ಮ?
ನನಗೆ ಗೊತ್ತುಂಟು. ಮತ್ತೆ ನಿನ್ನಂತವಳು ಹೋಗಿ ಏನು ಕೈ ಚಳಕ ಮಾಡಿದರೆ ಯಾರಿಗೆ ಗೊತ್ತು?
ಯಾಕೆ ಸಂಶಯ ನಿಮಗೆ
ಹ? ಹ.
ಅಮ್ಮ?
ಎಂತದ್ದು?
ಅವರ ಕರೆದ್ರು, ಇಲ್ಲಿಗೆ ಬಾ, ನಿಲ್ಲಿಂದ ಕೆಲಸ ಆಗ್ಬೇಕೆಂಬುದಾಗಿ ಹೇಳಿದ್ರು.
ಹ್ಮ್ ಹ್ಮ್ ನಿನ್ನಲ್ಲಿ ಕೆಲಸವ ಅವರಿಗೆ?
ಹೌದಮ್ಮ.
ಎಂತದ್ದು?
ಏನೆಂಬುದಾಗಿ ಕೇಳಿದೆ.
ಹಾ ಹಾ,
ನೀನು ಬೇಗ ಅರಮನೆಗೆ ಹೋಗಿ, ನಾನು ದಿನನಿತ್ಯವೂ ಪೂಜಿಸ್ತಾ ಇರ್ತೇನೆ, ಬೆಳಿಗ್ಗೆ ಎದ್ದು ತಕ್ಷಣ ಮೂರು ಹೊತ್ತು ಕೂಡ ಪೂಜಿಸ್ತೇನೆ.
ಮೂರು ಹೊತ್ತು ಪೂಜಿಸ್ತಾ ಇರ್ತಾರೆ ಅವರು.
ಆ
ಅದನ್ನು ನಿನ್ನಲ್ಲಿ ಹೇಳುವಂತ ಅವಶ್ಯಕತೆ ಇಲ್ಲ ಅವರಿಗೆ.
ಆದ್ರೆ ಪೂಜಿಸುವುದು ಯಾವುದನ್ನು?
ಹ, ಯಾವುದನ್ನು?
ಒಂದು ಚಕ್ರ ಉಂಟು, ಅದನ್ನು ಹೋಗಿ ನೀನು ತೆಗೆದುಕೊಂಡು ಬರಬೇಕು ಎಂಬುದಾಗಿ ಹೇಳಿದ್ರು.
ಹ, ನಿನ್ನಲ್ಲಿ?
ಚಕ್ರ ನಿಮ್ಮಲ್ಲಿ ಉಂಟಂತೆ, ಅದು ನನ್ನ ಕೈಯಲ್ಲಿ ನೀವು ಕೊಡ್ಬೇಕಂತೆ.
ಹ,
ಅಮ್ಮನು ಕೊಟ್ಟವ ಹಳೆಯ ಚಕ್ರವ ಗುಡರು ಎಲ್ಲಿ ಬರತ ಗುಂಡು ಎಲ್ಲಿ ತರಳಾರೆ ಹೇಗಿಲ್ದಿಗೂ ಏನು?
ಆ ಏನ ಬಲ್ಲೆ ನೀನು? ಏನು ಹೇಳ್ತಾ ಇದ್ದೀಯ ನೀನು?
ಚಕ್ರ
ಇಳಿಬ ಚಕ್ರ.
ಅಷ್ಟು ಜೋರು ಮಾತಾಡ್ಬೇಡಿ, ನನಗೆ ಹೆದರಿಕೆ ಆಗ್ತದೆ.
ಮತ್ತೆ ಜೋರು ಮಾತಾಡದೆ ನೀ ಯಾವುದನ್ನು ಕೇಳುದು?
ಚಕ್ರ
ಮನೆಯಲ್ಲಿದ್ದ ಸೌಟನ್ನು ಕೊಡಿ ಕೇಳುವ ಹಾಗೆ ಚಕ್ರವನ್ನು ಕೊಡಿ ಅಂತ ಕೇಳ್ತಾ ಇದ್ದಾನೆ.
ಅವರು ಕೇಳಿದ
ಎಂತದ್ದು? ನಾಲ್ಕು ಸೀರೆ ಬೇಕಾದ್ರೆ ಕೊಡ್ತೇನೆ ನಿನಗೆ, ಚಕ್ರ ಎಲ್ಲ ಕೊಡ್ಲಿಕ್ಕೆ ಆಗುದಿಲ್ಲ, ಗೊತ್ತಾಯ್ತಲ್ಲ?
ನೀವು.
ಮತ್ತೆಂತದ್ದು? ಸರಿಯಾಗಿ ಕೇಳಿಕೊ.
ಹ?
ದೇವನಿದ್ದಂತಹ ಚಕ್ರವದು ಪ್ರತಿನಿತ್ಯವೂ ಪೂಜೆ ಮಾಡ್ತಾರೆ ನಮ್ಮವರು.
ಓಹೋ, ಹ
ತ್ರಿಕಾಲದಲ್ಲಿ ಇದಕ್ಕೆ ಪೂಜೆ ಆಗುತ್ತದೆ. ಈಗ ಇದೊಂದು ಹೊಸ ವಿಷಯ. ಆ ಸೇತುವೆ ಬಳಿ ನಮ್ಮವರಿದ್ದಾರೆ, ಪೂಜೆ ಮಾಡ್ಲಿಕ್ಕೆ ಚಕ್ರ ಬೇಕು ಅಂತ ಕೇಳ್ತಾ ಇದ್ದಾರೆ ಅಂತ ಹೇಳ್ತಾ ಇದೆಯಲ್ಲ.
ಹ ಹೌದಮ್ಮ.
ಒಂದು ದಿವಸವೂ ಕೂಡ ಸೇತುವೆ ಬಳಿ ಪೂಜೆ ಮಾಡಿದ್ದಿಲ್ಲ ಅವರು.
ಅಯ್ಯೋ,
ಅದು ಏನು ಪೂಜೆ ಮಾಡದಿದ್ದದ್ದು ಬೆಳಿಗ್ಗೆ ಎದ್ದು ಇಲ್ಲಿ.
ಅಲ್ಲಿ ಹಿಂದಿನ ದಿವಸ ಏನಾದರೂ ವಿಶೇಷ ಇರ್ಬೇಕಾದ್ರೆ
ಎಂತದ್ದು ವಿಶೇಷ?
ನೀ ಹೋಗತ್ತೆ ಇಲ್ಲ, ನೀನು ಬೇರೆ, ನೀನು ಇನ್ನೊಂದು ತುಟಿ ಒಂದಾದ ತುಟಿ ಎರಡಾದ್ರೆ ಜತನ ಕೆಟ್ಟವಳೆ, ನಿನ್ನ ಹಲ್ಲನ್ನೆಲ್ಲ ಉದುರಿಸಿ ಹಾಕಿ.
ಅವರು ಹೇಳಿ ಅಮ್ಮ
ಬೇಕಾದ್ರೆ ನನ್ನವರು ಬರ್ತಾರೆ, ಕೊಂಡು ಹೋಗುತ್ತಾರೆ. ನಿನ್ನಲ್ಲಿ ಹೇಳಿ ಕಳಿಸುವಂತಹ ಅಗತ್ಯವೇ ಇಲ್ಲ. ನೀ ಹೋಗಕ್ಕೆ ಇಲ್ಲ.
ಇಲ್ಲಮ್ಮ, ನಾನು ಹೋಗುವುದಿಲ್ಲ.
ಎಂತ ಮಾರಾಟಕ್ಕಿಟ್ಟಂತಹ ಚಕ್ರ ಅಂತ ಎಣಿಸಿದ್ಯದು?
ಅಲ್ಲ, ಅವರು ಹೇಳಿದರೆ ನೀವು ತೆಗೆದುಕೊಂಡು ಬರ್ಬೇಕೇ ಎಂಬುದಾಗಿ ಹೇಳಿದ್ದಾರೆ.
ನಾ ಕೊಟ್ರೆ ಅಲ್ವಾ ನೀನು ತಗೊಂಡು? ನೀವು ಹೋಗು, ನಾ ಕೊಡುವುದಿಲ್ಲ, ನೀವು ಹೋಗುತ್ತೇ ಇಲ್ವಾ?
ನೀವು ಕೊಡ್ಲೇಬೇಕಲ್ವಾ? ಅಮ್ಮ, ಒಂದು ವಿಷಯ ಉಂಟು.
ಎಂತದು ಎಂತದು?
ನಾನು ಕೇಳಿದೆ ಅವರೊಂದಿಗೆ, ನಾನು ಕೇಳಿದೆ ಅವಾಗ ಅವಾಗ ಕೊಡದಿದ್ದರೆ ಏನು ಮಾಡಬೇಕು ಎಂಬುದಾಗಿ.
ಹ್ಮ್.
ಆ ಹೊತ್ತಿಗೆ ಹೇಳಿದ್ದು.
ಓ ಓ ನೀನು ಅದನ್ನು ಮೊದಲೇ ತಿಳಿಸಿದ್ಯಾ?
ಮತ್ತೆ ನೀವು ಹೀಗೆ ಹೇಳ್ತೆ ಅಂತ ಗೊತ್ತೇ ಉಂಟು ನನಗೆ.
ಹಾ, ಅದಕ್ಕೆಂತ ಹೇಳಿದ್ರು?
ಅದಕ್ಕೆ ಹೇಳಿದ್ರೆ ಜೋರಾಗಿ ಕರೆದು ಹೇಳು ಎಂಬುದಾಗಿ.
ಇಲ್ಲಿಂದ ನೀನು ಕೂಗಿ ಕರಿಬೇಕಾ?
ಹೌದು ಹೌದು.
ಕೂಗಿ ಕರೆದವರು ಹೇಳ್ತಾರಾ? ನೋಡು, ಅದೊಂದು ಪರೀಕ್ಷೆ ಆಗಿಯೇ ಬಿಡಿ. ನೋಡು, ಕರಿ ನೋಡುವ.
ಓ ರಾಯರೇ,
ಅದೆಂತದ್ದು ಹೂ ಹೇಳಿದ್ದು? ಅದು ಯಾರು?
ಅದು ಪ್ರೇತವಂತ.
ಹ? ಯಾರ ಪ್ರೇತ?
ಯಾರಿಗೆ ಗೊತ್ತು?
ನಿನ್ನನ್ನು ನೀನು ಕರೆಯುವಾಗ ಹೂ ಹೇಳು,
ನಿಮ್ಮ ಊರಲ್ಲಮ್ಮ, ನನಗೆ ಗೊತ್ತಿಲ್ಲ ಇಲ್ಲಿ ಯಾವೆಲ್ಲ ಪ್ರೇತ ಉಂಟಂತ.
ನೀ ಕರೆಯುವಾಗ ಹೂ ಹೇಳಬೇಕಿದ್ರೆ ಅದು ಯಾವ ಪ್ರೇತ? ನಿನ್ನ ನಿನಗೆ ಪರಿಚಯ ಇರುವ ಪ್ರೇತ ಆಗಿರ್ಬೇಕು.
ನನಗೆ ಗೊತ್ತಿಲ್ಲ, ನನ್ನ ಊರಲ್ಲ ಇದು.
ಹ? ಹಾ, ಹೇಳು, ಇನ್ನೊಮ್ಮೆ ಹೇಳು ನಿನಗೆ. ಅಲ್ಲ, ಈಗ ಯಾಕೆ ಅವರು ಹೇಳಿಲ್ಲ?
ಆ ಅವ ನೀರಿನೊಳಗೆ ಮುಳುಗಿರ್ಬೋದು
ಯಾಕೆ ಹೇಳಿಲ್ಲ? ಓ, ನೀ ಅದನ್ನು ಮೊದಲೇ ಸಿದ್ಧಪಡಿಸಿಕೊಂಡು ಬಂದಿದ್ಯಾ?
ಅಲ್ಲ, ಮತ್ತೆ ಅದನ್ನು ಕೂಡ ಸಿದ್ಧಪಡಿಸಿದ್ದೇನೆ.
ಹಾ, ಸಿದ್ಧಪಡಿಸಿದ್ರೆ ನೀನು ಇದನ್ನೆಲ್ಲ ತಯಾರು ಮಾಡಿಕೊಂಡು ಬಂದದ್ದ?
ಹೌದು, ಹೀಗೆ ಅಂತ.
ಮೊದಲನೇ ಬಾರಿ ಕರೆಯದಿದ್ರೆ ಅವರು ಮುಳುಗಿ.
ಓ ರಾಯರೇ,
ಎಂತದ್ದು?
ತುಂಬ ಇದ್ದಾರೆ.
ಯಾಕೆ ಅವರು ಹೇಳಿಲ್ಲ ಈಗ?
ಆ ಆಗ ನೀರಿನೊಳಗೆ ಮುಳುಗಿದ್ದಲ್ಲ, ಈಗ ನೀರಿಂದ ಮೇಲೆ ಎದ್ದಿದ್ದಾರೆ.
ಯಾಕೆ ಹೇಳಿಲ್ಲ? ಹ ಹ
ಎರಡು ಕಿವಿಯೊಳಗೆ ನೀರು ಹೋಗಿರ್ಬೇಕು. ಅದೇ ವಿಷಯ ಅದೇ.
ಅಮ್ಮ ನಿನ್ನದ್ದು, ನೀ ಹೋಗು, ನೀ ಹೋಗು, ನೀ ಹೋಗಕ್ಕಿಲ್ಲ.
ಇಲ್ಲಮ್ಮ, ಅಮ್ಮ ಎರಡು ಬಾರಿ ಆಯ್ತಲ್ಲ, ಇನ್ನು ಒಂದನೇ ಬಾರಿ,
ಹ ಒಂದನೇ ಬಾರಿ ಎಂತದ್ದು? ಮೂರನೇ ಬಾರಿ.
ಕೊನೆಯ ಬಾರಿಗೆ, ಮೂರನೇ ಬಾರಿ, ಕೊನೆಯ ಬಾರಿ.
ಹಾ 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 ಕರಿ.
ಓ ರಾಯರೇ, ನಾನು ಕೇಳಿದ್ದನ್ನು ಅಮ್ಮ ಕೊಡುವುದಿಲ್ಲ.
ಭಾವನಿ, ನಾನು ಹೇಳಿದ್ದು ಹೌದೇ? ಅವಳು ಕೇಳಿದ್ದನ್ನು ಕೊಟ್ಟ ಬಿಡೆ. ಭಾಗೀರಥಿ,
ತರಳಿ ಬೇಸರಗೊಳ್ಳಬೇಡ,
ಬೇಸರವಾಯಿತೇನೆ,
ತರಳಿ ಬೇಸರಗೊಳ್ಳಬೇಡ.
ನೋವಾಯಿತೆ?
ಮತ್ತೆ
ಭಾಗೀರಥಿ ಎನ್ನುತ್ತ ಸಂತವಿಸಿ ರಂಭಾಮಣಿಯು
ಹೌದಮ್ಮ.
ಚಕ್ರವ ದೋಷದ್ಯು ಕೊಡಲು ತರಳೆ ಭಾಗೀರಥಿ ಬೇಸರಗೊಳ್ಳಬೇಡ.
ನೀನು
ಆ
ಭಾಗೀರಥಿ, ನೋವಾಯಿತೇನೆ, ಬೇಸರವಾಯಿತೇನೆ. ಪೆಟ್ಟು ನಿನಗೆ ಹೊಡೆದಾದ್ರು ಆದ ನೋವು ನನಗೆ.
ಪೆನ್ನು ನನ್ನದಲ್ವಾ?
ಬೆನ್ನು ನಿನ್ನದೇ.
ಮತ್ತೆ ಪೆಟ್ಟು.
ಉದ್ವೇಗದ ಬರದಲ್ಲಿ ಬಿರುನುಡಿಯ ಮಾತುಗಳನ್ನು ಆಡಿದವಳು ನಾನು.
ಹ್ಮ್, ಆದಿತಮ್ಮ,
ಬೇಸರಿಸಬೇಡ. ಈಗ ನನಗೆ ಪೂರ್ಣವಾದಂತಹ ನಂಬಿಕೆ, ವಿಶ್ವಾಸ ನಿನ್ನಲ್ಲಿ ಬಂತು.
ಈಗ ನಿಮ್ಮ ನಿಮ್ಮ ಗಂಡನ ಧ್ವನಿಯಲ್ಲ ಕೊನೆಗೆ.
ವಿಶ್ವಾಸ ಬಾರದೆಯ ಹೌದು, ವಿಶ್ವಾಸ ಬಾರದೆ ಯಾವ ವಸ್ತುವನ್ನಾದ್ರೂ ಇನ್ನೊಬ್ಬರ ಕೈಯಲ್ಲಿ ಕೊಡುವುದಕ್ಕೆ ಸಾಧ್ಯವಿಲ್ಲವಲ್ಲ.
ಹೌದಮ್ಮ.
ಹಾಗಾಗಿ ನಂಬಿಕೆಯಿಂದ ನಿನ್ನ ಕೈಯಲ್ಲಿ ಈ ಪರಮ ಚಕ್ರವನ್ನು ಕೊಡುತ್ತಾ ಇದ್ದೇನೆ.
ಹ್ಮ್ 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 ಆದಿತಮ್ಮ,
ಇದು ನೇರವಾಗಿ ನನ್ನವರಿಗೆ ಮುಟ್ಟಿಸುವಂತಹ ಹೊಣೆಗಾರಿಕೆ ನಿನಗಿದೆ.
ಚಿಂತೆ ಬಿಡಿ ತಾಯಿ.
ಆ? ಎಂತದ್ದು
ಅಲ್ಲ, ಅಲ್ಲಿಗೆ ತಲುಪಿಸ್ತೇನೆ ಅಂತ ಹೇಳಿ.
ತಲುಪಿಸ್ತೇನೆ ಅಂತ ಹೇಳು, ಚಿಂತೆ ಬಿಡಿ ಅಂತ ಹೇಳಿದ್ರೆ ನೀನು ಹಿಡ್ಕೊಂಡು ಹೋಗ್ತೀಯ.
ಅಲ್ಲ, ನೀವು ಹೇಳಿದ ಹಾಗೆ ಅಲ್ಲಿಗೆ ತಲುಪಿಸ್ತೇನೆ.
ಇದು ಆ ಈ ಚಕ್ರ ಅಂತ ಹೇಳಿದ್ರೆ ಅದು ನನ್ನ ಗಂಡನ ಪ್ರಾಣ.
ಹ
ಇದು ಈ ನಿನ್ನ ಚಕ್ರವನ್ನು ಕೈ ಕೈಗೆ ಕೊಡ್ತಾ ಇದ್ದೇನೆ ನಾನು.
ಅಮ್ಮ, ನಿಮ್ಮ ಗಂಡನ ಪ್ರಾಣ ನನ್ನ ಕೈಯಲ್ಲಿ.
ಹಾ, ಎಂತದೋ ದ್ವಂದ್ವ ಮಾತಾಡ್ತೀರಿ ನೀನು. ನನ್ನ ಗಂಡನ ಪ್ರಾಣ ನಿನ್ನ ಕೈಯಲ್ಲಿ ಹೇಗಾಗುದು?
ನೀವು ಹೇಳಿದ್ದು.
ನಾನು ಹೇಳಿದ್ದು ಚಕ್ರ ಅಂತ ಹೇಳಿದ್ರೆ ನನ್ನ ಗಂಡನ ಪ್ರಾಣ.
ಹಾ, ಹಾಗೆ ಆದಿತಮ್ಮ, ಆದಿತ ತಾಯಿ, ಆದಿತಮ್ಮ, ನಾನು ಬಂದಂತಹ ಕೆಲಸ ಆಗಿದೆ.
ಆ ಚಕ್ರ ನಿನ್ನ ಕೈಯಲ್ಲಿ. ನೇರವಾಗಿ ಹೋಗಬೇಕು, ನನ್ನ ಗಂಡನಿಗೆ ಒಪ್ಪಿಸಬೇಕು, ದಾರಿ ಮಧ್ಯದಲ್ಲಿ ಬೇಡ.
ಇದು ಎಲ್ಲಿಗೆ ಸೇರಿಸಬೇಕು ಅಲ್ಲಿಗೆ ಸೇರಿಸ್ತೇನೆ.
ಭಕ್ತಿಯೊಳು ಪೂಜಿಸಲು ಚಕ್ರವ ಮತ್ತೆ ಕಾಣದೆ ಕೀರ್ದು ಅತಿಯೊಳು ವ್ಯಗ್ರನಾಗಿ ವ್ಯಗ್ರನಾಗಿ.
ಸ್ನಾನಾದಿಗಳನ್ನು ಪೂರೈಸಿ ಚಕ್ರವನ್ನು ಪೂಜಿಸುವ ಉದ್ದೇಶದಿಂದ ಬಂದರೆ ಪೂಜಾಗೃಹದಲ್ಲಿ ಕಾಣಬೇಕಾದಂತಹ ಚಕ್ರ ಗೋಚರಿಸುತ್ತಾ ಇಲ್ಲ. ಎಲ್ಲಿ ಹೋಯಿತು? ಇವಳು ಕೂಡ ಕಾಣುತ್ತಾ ಇಲ್ವಲ್ಲ. ರಂಭಾಮಣಿ, ರಂಭಾಮಣಿ,
ಸ್ವಾಮಿ ನಮಸ್ಕರಿಸಿದ್ದೇನೆ.
ಒಳ್ಳೆಯದಾಗ್ಲಿ.
ಬಂದಿರಲ್ಲ ಸ್ವಾಮಿ, ಬನ್ನಿ ಊಟ ಮಾಡೋಣವಂತೆ.
ಹ,
ಊಟ?
ಊಟ ಹೌದೇನೆ?
ಹೌದು. ಏನು?
ಚಕ್ರವನ್ನು ಪೂಜಿಸದೆ ನಾನು ಯಾವತ್ತಾದ್ರೂ ಊಟ ಮಾಡಿದ್ದುಂಟ?
ಹ್ಮ್ ನನ್ನ ಗಂಡ ಚಕ್ರವನ್ನು ಪೂಜಿಸದೆ ಒಂದು ದಿವಸವೂ ಪೂಜೆ ಮಾಡಿದ್ದಿಲ್ಲ, ಊಟ ಮಾಡಿದ್ದಿಲ್ಲ.
ಮತ್ತೆ ಇವತ್ತೇನು ಹೊಸದು?
ಆದ್ರೆ ಇವತ್ತು ಮಾತ್ರ ನೀವು ಪೂಜೆಯನ್ನು ಮುಗಿಸಿಯೇ ಇಲ್ಲಿವರೆಗೆ ಬಂದವರು.
ಪೂಜೆ ಮುಗಿಸಿ ಬಂದದ್ದು.
ಹೌದು,
ಎಂಥದೇ ನಿನ್ನ ಮಾತಿನ ಅರ್ಥ?
ನಿಮ್ಮದು ಪೂಜೆ ಹೊಳೆ ಬದಿಯಲ್ಲಿ ಆಯ್ತಲ್ಲ?
ಹೊಳೆ ಬದಿಯಲ್ಲಿ ಪೂಜೆ?
ಹೌದು. ಹಾ,
ನಿನ್ನ ತಲೆ ಪೂರ್ತಿಯಾಗಿ ಕೆಟ್ಟು ಹೋಗಿದೆ.
ಯಾಕೆ ಸ್ವಾಮಿ?
ಮತ್ತೆ ಹೊಳೆ ಬದಿಯಲ್ಲಿ ಪೂಜೆ ಅಂತದ್ದೇ?
ಈಗ ತಾನೇ ಪೂಜೆಯನ್ನು ಮುಗಿಸಿ ನೀವು ಬರ್ತಾ ಇದ್ದೀರಿ, ನೀವು ನನ್ನಲ್ಲಿ ಈಗ ಪೂಜೆ ಮಾಡ್ಬೇಕಂತ ಹೇಳ್ತಾ ಇದ್ದೀರಿ. ಎಂತದು ಸ್ವಾಮಿ, ಎಲ್ಲವೂ ವ್ಯತಿರಿಕ್ತ. ನೀವು ಬನ್ನಿ ಊಟ ಮಾಡುವ.
ಊಟ?
ಹೌದು,
ಈಗ ನಾನು ಪೂಜೆ ಮಾಡಿ ಬಂದಿದ್ದೇನೆ ಎನ್ನುವುದಾಗಿ ಹೇಳು ಹೇಳಿದ್ಯಾರು ನಿನಗೆ?
ಇದು ನನ್ನ ಬಳಿಗೆ ಒಬ್ಳು ಬಂದಿದ್ಲು.
ಆ ಆ ವಿಷಯ ಹೇಳುವುದಕ್ಕೆ ಮರೆತು ಹೋಯಿತು.
ಹ್ಮ್.
ಸ್ನಾನಕ್ಕಾಗಿ ನಾನು ನದಿಯೆಡೆಗೆ ಹೋಗುವಾಗ ಒಬ್ಬ ಆಕೆ ಹಣ್ಣು ಹಣ್ಣು ಮುದುಕಿ ಕಾಣ ಸಿಕ್ಕಿದಳು.
ಆ ಹ್ಮ್.
ನಿನ್ನ ಸಾಕು ತಾಯಿ ಉಣ್ಣದೆ ಮೂರು ದಿವಸ ಆಯಿತು, ಉಣ್ಣುವುದಕ್ಕೆ ಕೊಡು ಎನ್ನುವುದಾಗಿ ಕೇಳಿದರು.
ಆ ಹ್ಮ್. ಆ
ದಾರಿ ಮಧ್ಯದಲ್ಲಿ ಕೊಡುವುದೇ ನಾನು, ಹಾಗಾಗಿ ಅರಮನೆಗೆ ಕಳುಹಿಸಿದೆ.
ಹ್ಮ್. ಹೌದಾ?
ಬಂದಳಲ್ಲ ಹೊಟ್ಟೆಯ
ಇಲ್ಲಿಗೆ ಒಬ್ಳು ಬಂದಿದ್ಲು. ಬಂದವಳ ಹೆಸರು ಭಾಗೀರಥಿ ಅಂತೆ.
ಭಾಗೀರಥಿ.
ಹೌದು, ಬಂದು ಇಷ್ಟು ಇಷ್ಟು ಉದ್ದ ಮಾತಾಡಿದ್ಲು.
ಹ
ಆಮೇಲೆ ಕೇಳಿದ್ರು, ನನಗೆ ಚಕ್ರವನ್ನು ಕೊಡಬೇಕು, ನಿಮ್ಮ ನಿಮ್ಮ ಗಂಡನೇ ನನ್ನನ್ನು ಕಳುಹಿಸಿದ್ದು ಎನ್ನುವ ಹಾಗೆ.
ಚಕ್ರ ನಿನ್ನ ಬಳಿಯಲ್ಲಿ
ಹೌದು. ಹಾ, ನಾನು ಕೊಡ್ತೇನೆ ಹಾಗೆಲ್ಲ, ನಿಮ್ಮ ಮಡದಿ ಅಲ್ವ ನಾನು, ನಾನು ಕೊಡ್ಲಿಲ್ಲ.
ಕೊಡ್ಲಿಲ್ಲ ತಾನೇ? <laughs> ನನ್ನ ಅರಸಿ ನೀನು, ನನ್ನಲ್ಲಿ ಕೇಳದೆ ಯಾವ ಕೆಲಸವನ್ನು ಮಾಡುವವಳಲ್ಲ.
ಹ. ಹ್ಮ್. ಹೌದು, ಒಂದು ಹದಿನಾರು ವರ್ಷದ ಹೆಣ್ಣಾಗಿರ್ಬೋದು ಅವಳು.
ಹದಿನಾರು ವರ್ಷ
ಹೌದು.
ನಾನು ಕಳುಹಿದ್ದು ಎಂಬತ್ತರ ಮುದುಕಿಯನ್ನು.
ಇಲ್ಲ ಇಲ್ಲ, ಇಲ್ಲಿಗೆ ಬಂದವಳು ಹದಿನಾರು ವರ್ಷದ ಹುಡುಗಿ.
ನಿನ್ನ ತಲೆ ಪೂರ್ತಿ ಕೆಟ್ಟು ಹೋಗಿದೆ.
ಯಾಕೆ?
ನಿನಗೆ ಎಂಬತ್ತರ ಮುದುಕಿ ಹದಿನಾರರ ಹುಡುಗಿಯ ಹಾಗೆ ಕಾಣಿಸ್ತಾಳಲ್ಲ.
ಅಯ್ಯೋ, ಅದನ್ನು ನಾನು ತಿರುಗಿಸಿ ನಿಮಗೆ ಹೇಳಿದ್ರೆ ನಿಮಗೆ ಹದಿನಾರರ ಹುಡುಗಿ ಎಂಬತ್ತರಾಗೆ ಕಾಣುತ್ತಾಳ? ಇಲ್ಲ ಸ್ವಾಮಿ, ಬಂದವಳು ಇಲ್ಲಿಗೆ ಹದಿನಾರರ ಹುಡುಗಿ. ಚಕ್ರ ಬೇಕು ಅಂತ ಕೇಳಿದ್ರೆ ನಾನು ಕೊಡ್ಲಿಲ್ಲ.
ಹ
ಆಮೇಲೆ ಹೇಳಿದ್ದು, ನಾನು ಇಲ್ಲಿಂದಲೇ ಕೂಗಿ ಕರೀತೇನೆ ಅಂತ ಹೇಳಿ.
ಏನೆಂದು?
ರಾಯರೇ, ಇಲ್ಲಿ ನೀವು ಹೇಳಿದ್ದನ್ನು ಅಮ್ಮ ಕೊಡುವುದಿಲ್ಲ ಎನ್ನುವ ಹಾಗೆ.
ಹ ಹ
ಆಗ ನೀವು ಏನು ಹೇಳಿದ್ರಿ ಗೊತ್ತಾ? ರಂಭಾಮಣಿ, ನಾನು ಹೇಳಿದ್ದು ಹೌದೇ, ಅವಳು ಕೇಳಿದ್ದನ್ನು ಕೊಟ್ಟು ಬಿಡು ಎನ್ನುವ ಹಾಗೆ.
ನಾನು ಹೇಳಿದ್ದು ಮುದುಕಿಗೆ ಅನ್ನ ಕೊಡು ಅಂತ.
ಅವಳು ಕೇಳಿದ್ದು ನನ್ನಲ್ಲಿ ಚಕ್ರವನ್ನು ಕೊಟ್ಟೆ.
ಕೊಟ್ಟೆಯ? ಅಂಕೋಮಣಿ,
ಸ್ವಾಮಿ, ಏನಾಗಿ ಹೋಯಿತು?
ಮುದುಕಿಗೆ ಅನ್ನವನ್ನು ಕೊಡು ಎನ್ನುವುದಾಗಿ ನಾವು ಹೇಳಿದ್ರೆ ಬಂದ ಯುವತಿಗೆ ಚಕ್ರವನ್ನು ಕೊಟ್ಟಾಯ.
ಹ್ಮ್. ಅಯ್ಯೋ ದೇವರೇ,
ನೀನು ಚಕ್ರವನ್ನು ಕೊಟ್ಟುದಲ್ಲ, ನಿನ್ನ ಮಾಂಗಲ್ಯವನ್ನೇ ಹರಿದವಳ ಕೈಗಿತ್ತೆ.
ಆ ಹಾಗೆ ಹೇಳಬೇಡಿ.
ಅರ್ಥವಾಯಿತು, ಅರ್ಥವಾಯಿತು.
ಹ್ಮ್. ಹಾ.
ಬಂದವರು ಯಾರು ಎನ್ನುವುದನ್ನು ಅರ್ಥವಿಸಿಕೊಂಡಿದ್ದೇನೆ.
ಹ್ಮ್.
ನಮ್ಮ ಏಳಿಗೆಯನ್ನು ಸಹಿಸುವುದಕ್ಕೆ ಅಸಾಧ್ಯರಾದಂತಹ ದೇವತೆಗಳು ಬೀಸಿದಂತಹ ಮಾಯಾಜಾಲದಲ್ಲಿ ನಾವು ಸಿಲುಕಿದ್ದೇವೆ ಎಂದು ಹೇಳಿದ್ರು ಹೆಚ್ಚಾಗದು.
ಆ ಹ್ಮ್. ಹಾ.
ನಿನ್ನನ್ನು ದಂಡಿಸಿ ಯಾವ ಪ್ರಯೋಜನವೂ ಇಲ್ಲ.
ಹ್ಮ್.
ಹೆದರಬೇಡ.
ಆ
ಬಂದಂತಹ ಯುವತಿ ಹೆಚ್ಚು ದೂರ ಹೋಗಿರ್ಲಿಕ್ಕಿಲ್ಲ.
ಹ್ಮ್. ಹಾ.
ಅವಳನ್ನು ಬಗ್ಗು ಮಾಡಿದು ಚಕ್ರವನ್ನು ಹೇಗೆ ವಶಪಡಿಸಿಕೊಳ್ಳಬೇಕು ಎನ್ನುವುದಾಗಿ ನಾನು ತಿಳಿಯಿದ್ದೇನೆ.
ಆ ಹ್ಮ್. ಆ.
ಧೈರ್ಯ ಸ್ಥಳ ಒಳಗಿದ್ದುಕೋ. ಸರಿ, ಚಕ್ರವನ್ನು ಹಿಡಿದುಕೊಂಡು ಎಷ್ಟು ದೂರ ಹೋದಾಳವಳು? ಬೆನ್ನಾಟುತ್ತಾನೆ.